ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ನವಜಾತ ಹೆಣ್ಣು ಶಿಶುವನ್ನು ಚೀಲದಲ್ಲಿ ಹಾಕಿ ಬಿಸಾಕಿದ ಪಾಪಿಗಳು. ಬಾಗಲಕೋಟೆ ತಾಲೂಕಿನ ವೀರಾಪುರ ಪುನರ್ವಸತಿ ಕೇಂದ್ರದ ಬಳಿ ಚೀಲದಲ್ಲಿ ನವಜಾತ ಹೆಣ್ಣು ಶಿಶುವೊಂದು ಜೂನ್ ಇಪ್ಪತ್ತೆಂಟರಂದು ಪತ್ತೆಯಾಗಿದೆ. ಆಗಷ್ಟೇ ಹುಟ್ಟಿದ ಮಗುವನ್ನು ಚೀಲದಲ್ಲಿ ಹಾಕಿ ಬಿಟ್ಟು ಹೋದ ನೀಚ ತಾಯಿ, ಮಗು ಅಳುವ ಶಬ್ದ ಕೇಳಿ ರಕ್ಷಣೆ ಮಾಡಿದ ಸ್ಥಳೀಯರು, ಹೆರಿಗೆ ನಂತರ ಹೆಣ್ಣು ಮಗು ಎಂದು ಗೊತ್ತಾಗಿ ಇಟ್ಟು ಹೋಗಿರುವ ಶಂಕೆ ಶಂಕೆ ವ್ಯಕ್ತವಾಗಿದೆ. ಮಗುವಿನ ಅಳು ತಡೆಯದೆ ತಕ್ಷಣಕ್ಕೆ ಎದೆ ಹಾಲು ಉಣಿಸಿ ಪೋಷಿಸಿದ ಬಾಣಂತಿ. ಘಟನಾ ಸ್ಥಳಕ್ಕೆ ಜಿಲ್ಲಾ ಮಕ್ಕಳ ರಕ್ಷಣಾ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಹೆಣ್ಣು ಮಗುವನ್ನು ರಕ್ಷಿಸಿ ಜಿಲ್ಲಾಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಈ ಕುರಿತು ಕಲಾದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇಲ್ಲಿ ಇಲ್ಲಿ ಮ್ಯಾ ಪ್ಲಾಟಿ ಬರುದಾರಿ. ಇಲ್ಲಿ ಎಣ್ಣೆ ಈ ಮ್ಯಾ ನಮ್ ಪ್ಲಾಟಿ ಬರ್ತೀವಲ್ಲ ಕಿಷ್ಟಾಪುರ ಮನಿ ಕಡೆ. ಇಲ್ಲೇ ಬಾ. ಬಂದ್ರ ಬಾ ಇಲ್ಲಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.